ನಮಸ್ಕಾರ, vk digital ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಆತ್ಮೀಯ ವೀಕ್ಷಕರೇ, V K digital news channel ದ್ವಾರ ಇವತ್ತು ಶಿಕ್ಷಣದ ಪ್ರಮುಖ ಅಂಶಗಳನ್ನು ಏನು ರಾಜ್ಯದಲ್ಲಿ ಮತ್ತು ಬೇರೆ ಬೇರೆ ಕಡೆ ಏನು ಬದಲಾವಣೆಗಳಾಗ್ತಾ ಇದೆ ಅದರ ಸಂಕ್ಷಿಪ್ತ ವಿವರಗಳನ್ನು ನೀಡೋಕ್ಕೆ ಬಯಸ್ತಾ ಇದ್ದೀನಿ. ನಾನು ಕೆ ಎಸ್ ವಿಜಯಕುಮಾರ್ ಅಂತ ನಿವೃತ್ತ ಶಿಕ್ಷಕ. ಎಲ್ಲ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಸಾರ್ವಜನಿಕರಿಗೆ ಉಪಯುಕ್ತ ಮಾಹಿತಿಗಳನ್ನು ಈ ಒಂದು ಚಾನಲ್ ದ್ವಾರ ನೀಡ್ತಾ ಇದ್ದೇನೆ. ಮುಖ್ಯವಾಗಿ ಒಂದು ಐತಿಹಾಸಿಕ ದಾಖಲೆಯಾಗಿದೆ. ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಸಂಜೆ ಐದು ಮೂವತ್ತಕ್ಕೆ ಪರೀಕ್ಷೆ ಮುಗೀತು. ಆರು ಮೂವತ್ತಕ್ಕೆ ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟಗೊಳಿಸಿದೆ ಬೆಳಗಾವಿಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ. ದಾಖಲೆಯೇ ಇದು. ಮತ್ತು ಅದರ ಅಂಕಗಳನ್ನು ವಾಟ್ಸಪ್ ಮೂಲಕ ವಿದ್ಯಾರ್ಥಿಗಳು ಕೂಡ ಕೊಟ್ಟಿದ್ದಾರೆ. ಪರೀಕ್ಷೆ ಸುಗಮವಾಗಿ ನಡೀತು. ಐದುವರೆಗೆ ಪರೀಕ್ಷೆ ಮುಗಿದರೆ ಅದರ ಫಲಿತಾಂಶ ಒಂದು ಗಂಟೆಯಲ್ಲೇ ನೀಡಿದ್ದಾರೆ. ಇದು ಅತ್ಯಂತ ಹೆಮ್ಮೆಯ ವಿಷಯ. ಎರಡನೇದಾಗಿ ನಮ್ಮ ಶಿಕ್ಷಣದ ಒಂದು ಬೇರುಗಳು ತುಂಬ ಹೋಗ್ತಾ ಇದೆ. ಶಿಕ್ಷಣ ಇಲಾಖೆಯ ಬೇಡಿಕೆ, ನಮ್ಮ ವಸತಿ ಶಿಕ್ಷಣ ಸಂಸ್ಥೆಗಳ ನೌಕರರ ಶಿಕ್ಷಕರ ಬೇಡಿಕೆ ಹಲವಾರು ಸ್ವತಂತ್ರ ನಿರ್ದೇಶನಾಲಯ ಮಾಡಬೇಕು ಅಂತ ಹೋರಾಟ ಮಾಡಿದ್ದಾರೆ. ಪ್ರತ್ಯೇಕವಾದ ಸೌಲಭ್ಯಗಳು ಬೇಕು, ಪ್ರತ್ಯೇಕವಾದ ನಿರ್ದೇಶನಾಲಯ ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ಬೇಕು ಅಂತ ಹೋರಾಟ. ಆದರೆ ಈ ಕ್ರಮವನ್ನು ಆ ಸಂಘ ಎಚ್ಚರಿಕೆ ನೀಡಿದೆ. ಹೋರಾಟಕ್ಕೆ ಯಾವುದೇ ಫಲವನ್ನು ಕೊಟ್ಟಿಲ್ಲ. ಈಗಿನ ಅತ್ಯಂತ ಪ್ರಮುಖವಾದದ್ದು ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ಅಜೀಂ ಪ್ರೇಮ್ಜಿ ವಿಪ್ರೋ ಸಂಸ್ಥಾಪಕರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿಪ್ರೋ ಸಂಸ್ಥೆಯನ್ನು, I T ಸಂಸ್ಥೆಯನ್ನು ಕಟ್ಟಿದರು. ಇವರು ಶಿಕ್ಷಣಕ್ಕಾಗಿಯೇ ತಮ್ಮ ಆದಾಯವನ್ನು ಹೆಚ್ಚು ಕೊಡ್ತಾ ಇದ್ದಾರೆ. ಶಿಕ್ಷಣಕ್ಕೆ ದೇಣಿಗೆಯಾಗಿ ಇದುವರೆಗೆ ಸುಮಾರು ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿ ಕೊಟ್ಟಿದ್ದಾರೆ. ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿ ಕೊಟ್ಟಿದ್ದಾರೆ. ಹಾಗೆ ಸಮಾಜ ಸೇವೆಗೆ ಕೂಡ ಇವರು ತುಂಬ ದಾನವನ್ನು ಮಾಡಿದ್ದಾರೆ. ಎರಡು ಪಾಯಿಂಟ್ ಐವತ್ತ್ಮೂರು ಕೋಟಿ ಲಕ್ಷ.
ಇನ್ನೂರ ಅರವತ್ತ್ಮೂರು ಶಿಕ್ಷಕ ತರಬೇತಿ ಕೇಂದ್ರಗಳನ್ನು ಇಟ್ಟಿದ್ದಾರೆ. ಶಿಕ್ಷಕರಿಗೆ ಆಧುನಿಕ ಶಿಕ್ಷಣದ ತರಬೇತಿ ಕೇಂದ್ರಗಳನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕೊಡ್ತಾ ಇದ್ದಾರೆ. ನಲವತ್ತ್ಮೂರು ಮಕ್ಕಳ ಆರೈಕೆ ಕೇಂದ್ರವಿದೆ. ಶಿಕ್ಷಣದ ಮಹಾದಾನಿ ಅಜೀಂ ಪ್ರೇಮ್ಜಿಯವರ ಒಂದು ಫೌಂಡೇಶನ್ ಶಿಕ್ಷಣಕ್ಕೆ, ಸಮಾಜಕ್ಕೆ, ಮಕ್ಕಳ ಆರೈಕೆಗೆ ತಮ್ಮ ಆದಾಯವನ್ನು ನೀಡ್ತಾ ಇದ್ದಾರೆ. ಇದು ತುಂಬ ಶ್ಲಾಘನೀಯವಾದ ವಿಷಯ. ಇದು ಭಾರತದಲ್ಲಿ ಶಿಕ್ಷಣದ ಪರಿವರ್ತನೆಗೆ ಅವಕಾಶ ಆಗ್ತಾ ಇದೆ. ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಈ ಸಿ ಬಿ ಎಸ್ ಸಿ ಶಾಲೆ ರಾಷ್ಟ್ರೋತ್ಥಾನ ಪರಿಷತ್ನವರು ಹದಿನಾಲ್ಕು ಶಾಲೆಯನ್ನು ನಡೆಸ್ತಾ ಇದ್ದಾರೆ ಮತ್ತು ರಾಜ್ಯ ಪಠ್ಯಕ್ರಮದ ಹದಿನಾಲ್ಕು ಶಾಲೆಯನ್ನು ರಾಷ್ಟ್ರೋತ್ಥಾನ ಪರಿಷತ್ ಅವರು ನಡೆಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ ಕೇಂದ್ರ ಸ್ಥಾಪನೆ ಆಯಿತು. ಆ ಸ್ಥಾಪನೆಯ ಮುಖಾಂತರ ಶಿಕ್ಷಣದ ಒಂದು ಜವಾಬ್ದಾರಿ ತಗೊಂಡಿದ್ದಾರೆ. ವಿದ್ಯಾಯ ವಿಂದ ವಿಂದಂತೆ ಅಮೃತಂ, ವಿದ್ಯಾಯ ವಿಂದಂತೆ ಅಮೃತಂ ಘೋಷವಾಕ್ಯ ತುಂಬ ಉತ್ತಮವಾದ ಶಿಕ್ಷಣವನ್ನು ರಾಷ್ಟ್ರೋತ್ಥಾನ ಪರಿಷತ್ತವರು ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಫಲಿತಾಂಶ ಸುಧಾರಣೆಗೆ ನಮ್ಮ ಮುಖ್ಯಮಂತ್ರಿಗಳು ತೀವ್ರವಾದ ಗಮನವನ್ನು ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಇ ಒಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿ, ಸಿ ಇ ಒಗಳೇ ಶಿಕ್ಷಣದ ಹಾಜರಾತಿ, ಪ್ರಗತಿ, ಫಲಿತಾಂಶಕ್ಕೆ ಹೊಣೆ ಮಾಡಿದ್ದಾರೆ. ಆಯಾ ಜಿಲ್ಲೆಯ ಉಪನಿರ್ದೇಶಕರನ್ನೇ ಇದಕ್ಕೆ ಜವಾಬ್ದಾರರನ್ನಾಗಿ ಮಾಡಿದ್ದಾರೆ. ಯಾವುದೇ ನೆಪವನ್ನು ಕೊಡೋ ಹಾಗಿಲ್ಲ. ಜಿಲ್ಲಾ ಪ್ರವಾಸವನ್ನು ಉಪನಿರ್ದೇಶಕರು ಮಾಡಲೇಬೇಕು. ಮತ್ತು ಮಿಂಚಿನ ಸಂಚಾರ ಅಂತ ಇದಕ್ಕೆ ಒಂದು ಕೊಟ್ಟಿದ್ದಾರೆ ಈ ಕಾರ್ಯಕ್ಕೆ. ಇದಕ್ಕೆ ಹಿಂದೆ ಕೂಡ ಇದು ಪ್ರಾರಂಭವಾಗಿತ್ತು ಎರಡು ಸಾವಿರದ ಹದಿನೇಳರಲ್ಲಿ. ಕಾರಣಾಂತರಗಳಿಂದ ಇದು ಯಶಸ್ವಿ ಆಗಿಲ್ಲ. ಆದರೆ ಈಗ ನಮ್ಮ ಸ ಮುಖ್ಯಮಂತ್ರಿಗಳ ಒಂದು ಕರ್ತವ್ಯ ನಿಷ್ಠೆ, ಅವರ ಶಿಕ್ಷಣದ ಪ್ರೇಮ, ಅವರ ಶಿಕ್ಷಣದ ಬಗ್ಗೆ ಆಸಕ್ತಿ, ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗೆ ಎಲ್ಲಿ ಫಲಿತಾಂಶ ಕಡಿಮೆ ಬಂದಿದೆ ಅಂತಹ ಶಾಲೆಗಳಿಗೆ ಪ್ರತ್ಯೇಕ ತಂಡಗಳನ್ನು ರಚಿಸಿ D D P I, B E O, nodal officer, E C O, C R P ಇವರೆಲ್ಲರೂ ಕೂಡ ಒಂದು ತಂಡಗಳು ಮಾಡಿದರೆ ಪ್ರೈಮರಿ ಮತ್ತು ಪ್ರೌಢಶಾಲೆಗಳಿಗೆ ತಂಡಗಳ ರಚನೆ ಆಗಿದೆ. ಒಂದು ವಾರಗಳ ಕಾಲ ಆಯಾ ತಂಡಗಳು ಆ ಜಿಲ್ಲೆಯ ತಾಲೂಕಿನಲ್ಲಿ ಸಂಚಾರ ಮಾಡ್ತಾರೆ. ಪ್ರತಿದಿನ ನಾಲ್ಕು ಶಾಲೆಗಳಿಗೆ ಭೇಟಿ ಕೊಡ್ತಾರೆ. ಈ ಶಾಲೆಯ ದಾಖಲಾತಿ, ಹಾಜರಾತಿ, ಫಲಿತಾಂಶ ಮತ್ತು ಶಾಲೆಯ ಪ್ರಗತಿಯ ಬಗ್ಗೆ ಅಲ್ಲಿ ನ್ಯೂನ್ಯತೆಗಳಿದ್ದರೆ ನ್ಯೂನ್ಯತೆಗಳನ್ನು ಸರಿಪಡಿಸೋದಕ್ಕಾಗಿ ಸಲಹೆ ಸೂಚನೆ ಕೊಡ್ತಾರೆ.
ಪಠ್ಯ ಬೋಧನೆಯಲ್ಲಿ ನ್ಯೂನತೆ ಕಂಡುಬಂದರೆ ಸಂಪನ್ಮೂಲ ವ್ಯಕ್ತಿಗಳಿಂದ ಪಠ್ಯ ಬೋಧನೆಯನ್ನು ಕೂಡ ಮಾಡಿಸುತ್ತಾ ಇದ್ದಾರೆ. ಸಾಮಾನ್ಯವಾಗಿ ಈ ಒಂದು ಶಾಲೆಗೆ ಬರುವಾಗ ಆಯಾ ಶಾಲೆಯ ಶಿಕ್ಷಕರು ಕೆಲವು ವಸ್ತುಗಳನ್ನು, ಕೆಲವು ರೆಕಾರ್ಡನ್ನು, ಕೆಲವು ಕಡತಗಳನ್ನು ಇಟ್ಕೋಬೇಕಾಗತ್ತೆ. ಆ ಶಾಲೆಗೆ ಸಂಬಂಧಪಟ್ಟ ಹಾಜರಾತಿ ಮತ್ತು ದಾಖಲಾತಿ ಎಷ್ಟಾಗಿದೆ ಮತ್ತು ಆ ಶಾಲೆಯಲ್ಲಿ ಹಿಂದೆ ವಾಚನಾಲಯ ಇರ್ಬೋದು ಮತ್ತು ನಮ್ಮ ಕ್ರೀಡಾ ಸಾಮಗ್ರಿಗಳಿರ್ಬೋದು, ಲ್ಯಾಬ್ ಇದರ ಬಳಕೆಯನ್ನು ಎಷ್ಟು ಮಾಡಿದ್ದಾರೆ ಎಂಬುದನ್ನು ಕೊಡಬೇಕಾಗತ್ತೆ. ಹಳೆಯ ದಾಖಲೆ ಫಲಿತ ಫಲಿತಾಂಶ ಎಷ್ಟು ಬಂದಿತ್ತು ಮತ್ತು ಈ ಸಲ ಎಷ್ಟು ಬಂದಿದೆ ಇದರ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಅದರ ಪ್ರತಿಯೊಂದು ಶಾಲೆಯ ಶಿಕ್ಷಕರು, ವಿಷಯ ಶಿಕ್ಷಕರು ತಮ್ಮ ದಾಖಲೆಗಳನ್ನು, ಶಾಲೆಯ ಮುಖ್ಯಸ್ಥರು ಕೂಡ ಇದನ್ನು ಇಟ್ಕೋಬೇಕು. ಯಾಕೆಂದರೆ ಸಡನ್ನಾಗಿ ಬರ್ತಾರೆ, ಅನಿರೀಕ್ಷಿತವಾದ ಭೇಟಿ, ಇದಕ್ಕೆ ಯಾವಾಗ ಬರ್ತಾರೆ, ಯಾರು ಬರ್ತಾರೆ, ಯಾವುದೇ ಒಂದು ಮುನ್ಸೂಚನೆ ಇಲ್ಲ. ಆಯಾ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳೇ ಈ ಒಂದು ಮಾರ್ಗಸೂಚಿಯನ್ನು ಕೊಡ್ತಾರೆ. ಡಿ ಡಿ ಪಿ ನೇತೃತ್ವದಲ್ಲಿ ಖುದ್ದು ಬಿ ಒನೇ ಆ ಭೇಟಿ ಕೊಡ್ತಾರೆ, ಡಿ ಡಿ ಪಿ ಬರ್ತಾ ಇದ್ದಾರೆ. ಆದ್ದರಿಂದ ಶಾಲೆಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು, ಮೂಲ ಸೌಕರ್ಯ ಏನಿದೆ, ಕುಡಿಯೋ ನೀರಿರ್ಬೋದು, ಶೌಚಾಲಯ ಇರ್ಬೋದು ಮತ್ತು ದಾಖಲಾತಿ ಏನೇನಾಗಿದೆ, ಪ್ರಗತಿ ಮುಂದೆ ಏನು ಮಾಡ್ತಾರೆ, ಎಲ್ಲ ವಿವರಗಳನ್ನು ಅಲ್ಲಿ ನಮೂದನೆ ಮಾಡ್ತಾರೆ ಮತ್ತು ಅದನ್ನು ಗೂಗಲ್ ಮುಖಾಂತರ ಶಾಲೆಯ ನಮ್ಮ ಮುಖ್ಯ ಕಚೇರಿಗೆ ಕೊಡ್ತಾ ಇದ್ದಾರೆ. ಅದರಿಂದ ಪ್ರತಿಯೊಂದು ಶಾಲೆಯ ಶಿಕ್ಷಕರು, ಮುಖ್ಯಸ್ಥರು, ಆಡಳಿತ ಮಂಡಳಿಯವರು ಇದಕ್ಕೆ ಸಹಕಾರ ಕೊಡಬೇಕು. ಮಿಂಚಿನ ಸಂಚಾರ, ಈ ಒಂದು ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿ ಯಾವ ಮಟ್ಟದಲ್ಲಿದೆ, ಕಳಪೆ ಫಲಿತಾಂಶಕ್ಕೆ ಕಾರಣ ಏನು ಅನ್ನುವುದರ ಒಂದು ಸಂಪೂರ್ಣ ವಿವರಗಳನ್ನು ಪಡೆದು ಅದಕ್ಕೆ ಬೇಕಾದ ನ್ಯೂನತೆಗಳನ್ನು ಸರಿಪಡಿಸೋದಕ್ಕಾಗಿ ಈ ನಮ್ಮ ಜಿಲ್ಲಾ ಹಂತದಿಂದ ಹಿಡಿದು ಕೆಳ ಹಂತದ ಎಲ್ಲ ಅಧಿಕಾರಿಗಳು ಇದಕ್ಕೆ ಬರ್ತಾ ಇದ್ದಾರೆ. ಆದ್ದರಿಂದ ಶಿಕ್ಷಕರು, ಶಾಲೆಯವರು ಮತ್ತು ಆಡಳಿತ ಮಂಡಳಿಯವರು ಇದನ್ನು ಗಮನದಲ್ಲಿಟ್ಕೊಂಡು ತಮ್ಮ ದಾಖಲೆಯನ್ನು ರೆಡಿ ಮಾಡಿಟ್ಕೋಬೇಕು. ಪಠ್ಯ ಬೋಧನೆಗೆ ಬೇಕಾದ ಪಾಠ ಟಿಪ್ಪಣಿಯನ್ನು ರೆಡಿ ಮಾಡ್ಕೋಬೇಕು ಮತ್ತು ಪಾಠದ ಒಂದು ಪಾಠೋಪಕರಣಗಳನ್ನು ಕೂಡ ಶಿಕ್ಷಕರು ತಯಾರಾಗಿ ಇಟ್ಕೊಂಡಿರಬೇಕು. ಯಾವುದೇ ದಾಖಲೆಯನ್ನು ಅಧಿಕಾರಿಗಳು ಕೇಳಿದಾಗ ತಕ್ಷಣವೇ ಒದಗಿಸುವಂತೆ ಮುಖ್ಯ ಶಿಕ್ಷಕರು ಕೂಡ ಜವಾಬ್ದಾರಿಯನ್ನು ತಗೊಂಡರೆ ಆ ಒಂದು ಕೆಲಸ ಮತ್ತು ಕಳಪೆ ಸಾಧನೆ ಯಾಕಾಯಿತು, ಅದರ ನ್ಯೂನತೆ ಏನು ಅನ್ನೋದರ ವಿವರಗಳನ್ನು ಅದು ಸರಿಪಡಿಸೋದಕ್ಕಾಗಿ ನಮ್ಮ ಇಲಾಖೆ ಇವಾಗ ಕಟಿಬದ್ಧವಾಗಿದೆ. ಆದ್ದರಿಂದ ಒಂದು ತಿಂಗಳ ಕಾಲ ಇದು ನಡೆಯುತ್ತೆ. ಒಂದು ತಾಲೂಕಿನಲ್ಲಿ ಒಂದು ವಾರ ಇರ್ತಾರೆ, ಪ್ರತಿದಿನ ನಾಲ್ಕು ಶಾಲೆಯ ಭೇಟಿ ಮಾಡ್ತಾರೆ. ಆ ಭೇಟಿ ಮಾಡೋ ಸಂದರ್ಭದಲ್ಲಿ ಆ ಶಾಲೆಯ ಸಂಪೂರ್ಣ ಮಾಹಿತಿಯನ್ನು ಅಧಿಕಾರಿಗಳು ಪಡೀತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು ಈ ಒಂದು ಶಾಲೆಗೆ ಭೇಟಿ ನೀಡಿದ ಅಧಿಕಾರಿಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲು ಕೋರುತ್ತೇವೆ. ಹಾಗೆ ಪಿ ಯು ಸಿ ಅತಿಥಿ ಶಿಕ್ಷಕರ ನೇಮಕಕ್ಕೆ ಸರ್ಕಾರ ಒಪ್ಕೊಂಡಿದೆ. ನಾಲ್ಕು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಪಿ ಯು ಶಿಕ್ಷಕರ ನೇಮಕ ಆಗ್ತಾಯಿದೆ. ಇದರಲ್ಲಿ ಒಂದು ಗೊಂದಲ ಏನು ಅಂದರೆ, ಮೆರಿಟ್ ಆಧಾರದ ಮೇಲೆ ಶಿಕ್ಷಕರನ್ನ ಅಂಕಗಳ ಆಧಾರದ ಮೇಲೆ ನೇಮಕ ಮಾಡಿ ಅಂತ. ಇದುವರೆ ನಾಲ್ಕು ಸಾವಿರ ಅತಿಥಿ ಉಪನ್ಯಾಸಕರು ಕಾಲೇಜಿನಲ್ಲಿ ಪಾಠವನ್ನು ಮಾಡ್ತಾರೆ, ಉತ್ತಮ ಫಲಿತಾಂಶ ತಂದಿರುತ್ತಾರೆ. ಆದ್ದರಿಂದ ಉಪನ್ಯಾಸಕರ ಸಂಘ ಹಳೇ ನಾಲ್ಕು ಸಾವಿರ ಶಿಕ್ಷಕರನ್ನೇ ಮುಂದುವರಿಸಲು ಒತ್ತಾಯವನ್ನು ಮಾಡಿದೆ. ಹಾಗೆ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ಕೂಡ ಆಗ್ತಾ ಇದೆ. ಈ ಶಿಕ್ಷಕರ ವರ್ಗಾವಣೆ ಕೂಡ ಈ ಒಂದು ಸಂದರ್ಭದಲ್ಲಿ ಆಗ್ತಾ ಇದೆ. ಅದರಿಂದ ಯಾರು ವರ್ಗಾವಣೆಗೆ ಆಸೆ ಪಡ್ತಾ ಇದ್ದಾರೆ ಅವರು ಕೂಡ ಹದಿನೆಂಟರಿಂದ ಇಪ್ಪತ್ತ್ಮೂರರ ತನಕ ಕೌನ್ಸಿಲಿಂಗ್ ಆಗ್ತಾ ಇದೆ. ಜುಲೈ ತಿಂಗಳು ಹದಿನೆಂಟರಿಂದ ಇಪ್ಪತ್ತ್ಮೂರರ ತನಕ ಶಿಕ್ಷಕರಿಗೆ ವರ್ಗಾವಣೆಯ ಒಂದು ಸೌಲಭ್ಯವನ್ನು ಹಾಗೆ ಮಾಡ್ತಾ ಇದ್ದಾರೆ. ಮತ್ತು ಸಂಪೂರ್ಣವಾಗಿ ತಮ್ಮ ಬೇಕಾದ ಕೌನ್ಸಿಲಿಂಗ್ ಮೂಲಕವೇ ಇದರ ಒಂದು ಪ್ರಯೋಜನವನ್ನು ಪಡೀತಾ ಇದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಬೋಧಕೇತರು ಯಾರು ಕೆಲಸ ಮಾಡ್ತಾ ಇದ್ದಾರೆ, ಆ ಬೋಧಕೇತರು ಕೂಡ ಒಂದು ವರ್ಗಾವಣೆಯ ಸೌಲಭ್ಯವನ್ನು ಸರ್ಕಾರ ಕಲ್ಪಿಸಿದೆ. ಜೂನ್ ಏಳನೇ ತಾರೀಕಿನ ಒಳಗೆ ಜೂನ್ ಏಳನೇ ತಾರೀಕಿನೊಳಗೆ ಆ ಕಚೇರಿ ಮುಖ್ಯಸ್ಥರ ಮೂಲಕ ಅರ್ಜಿಯನ್ನು ಕೊಡಬೇಕು. ಮತ್ತು ಅರ್ಜಿಯ ಕೊಟ್ಟ ನಂತರ ಜೂನ್ ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ಕೌನ್ಸಿಲಿಂಗ್ ಮೂಲಕ ಶಿಕ್ಷಣ ಇಲಾಖೆಯ ಬೋಧಕೇತರ ಸಿಬ್ಬಂದಿಗೂ ಕೂಡ ವರ್ಗಾವಣೆಯ ಸೌಲಭ್ಯ ಸಿಗ್ತಾ ಇದೆ. ಅತ್ಯಂತ ಸಂತೋಷದ ವಿಷಯ ಅಂದರೆ, ನಮ್ಮ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇದುವರೆಗೆ ಉಪನ್ಯಾಸಕರಾಗಿ ಬೋಧಕರಾಗಿ ಸೇವೆ ಮಾಡಿದವರಿಗೆ ನಿವೃತ್ತಿ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ನಿಂದ ಇವಾಗ ಯಾರು ನಿವೃತ್ತಿ ಆಯ್ತು ಅರವತ್ತು ವರ್ಷ ಪೂರೈಸೋರಿಗೆ ಐದು ಲಕ್ಷ ರೂಗಳ ಇಡಗಂಟನ್ನು ಸರ್ಕಾರ ಘೋಷಣೆ ಮಾಡಿದೆ. ಆದ್ದರಿಂದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದವರು ಉಪನ್ಯಾಸಕರಾಗಿ ಐದು ಲಕ್ಷ ರು ಇಡಗಂಟನ್ನು ಪಡೆಯುವುದು ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನಿಂದ ಅದು ಪೂರ್ವ ಅನ್ವಯ ಆಗುತ್ತದೆ. ಹಾಗೆ ನಮ್ಮ ಒಂದು ಸಂತೋಷ, ಬೆಳಗಾವಿ ಜಿಲ್ಲೆ ತಾಲೂಕು ರಾಯಬಾಗ ಜಿಲ್ಲೆಯ ನಿಡಗುಂದಿ ಒಂದು ಪ್ರಾಥಮಿಕ ಶಾಲೆ, ನಾಲ್ಕು ಕೊಠಡಿಗಳು ಬೇಕು ಅಂತ ಆ ಶಾಲೆಯ ಮುಖ್ಯ ಶಿಕ್ಷಕರು ಧರಣಿ ಸತ್ಯಾಗ್ರಹ ಮಾಡಿದರು, ಪ್ರತಿಭಟನೆ ಮಾಡಿದರು. ಅದರ ಫಲವಾಗಿ ಅವರನ್ನು ಅಮಾನತಿನಲ್ಲಿ ಸರ್ಕಾರ ಇಟ್ಟಿದೆ. ಆ ಶಾಲೆಗೆ ಕಲಿಕೆಗೆ ಬೇಕಾದ ಕೊಠಡಿಗಳ ಸೌಲಭ್ಯವನ್ನು ಕೇಳಿದ್ದಕ್ಕೆ ಸರ್ಕಾರದ ವಿರುದ್ಧ ಪ್ರತಿಭಟನೆ, ಧರಣಿ ಸತ್ಯಾಗ್ರಹ, ಉಪವಾಸ ಮಾಡೋದಕ್ಕೆ ಆ ಮುಖ್ಯ ಶಿಕ್ಷಕರ ಅಮಾನತಲ್ಲಿ ಇಟ್ಟಿದ್ದಾರೆ. ಈಗ ಅವರ ಅಮಾನತು ರದ್ದಿಗಾಗಿ ಶಿಕ್ಷಕರ ಒಂದು ಪೋಷಕರು ಮತ್ತು ವಿದ್ಯಾರ್ಥಿಗಳು ಅನೇಕ ಸಂಘಟನೆಗಳು ಕೂಡ ಒತ್ತಾಯವನ್ನು ಮಾಡ್ತಾ ಇದೆ, ಈ ಅಮಾನತನ್ನು ರದ್ದು ಮಾಡಿ ಅಂತ ಇದಾಗ್ತಾ ಇದೆ. ಸಾಮಾನ್ಯವಾಗಿ ನಮ್ಮ ಒಂದು ಸಂಪೂರ್ಣ ಸಾಕ್ಷರತೆಯ ರಾಜ್ಯ ಭಾರತದಲ್ಲೇ ಇದೆ. ಸಂಪೂರ್ಣ ಸಾಕ್ಷರತೆ ಹೊಂದಿದ ಏಕೈಕ ರಾಜ್ಯ ಮಿಜೋರಾಂ ರಾಜ್ಯ. ಇದು ತುಂಬ ಎಲ್ಲರೂ ಕೂಡ ಅಲ್ಲಿ ಓದು ಬರಹ ಕಲ್ತಿದ್ದಾರೆ. ಮಿಜೋರಾಂ ಸಂಪೂರ್ಣ ಸಾಕ್ಷರತೆಯ ಜಿಲ್ಲೆಯಾಗಿದೆ. ಹಾಗೆ ಕೇರಳ ರಾಜ್ಯವು ಒಂದು ಆದೇಶವನ್ನು ಮಾಡಿತ್ತು, ಮಲಯಾಳಂ ಭಾಷೆಯನ್ನು ಕಡ್ಡಾಯವಾಗಿ ಕಲಿಯಬೇಕು ಶಾಲೆಗಳಲ್ಲಿ ಅಂತ. ಈ ಆದೇಶವನ್ನು ಅನುಮತಿಗಾಗಿ ಭಾರತದ ರಾಷ್ಟ್ರಪತಿಗಳಿಗೆ ಅಂಗೀಕಾರಕ್ಕೆ ಸಹಿಗಾಗಿ ಕಳಿಸಲಾಗಿತ್ತು. ಆದರೆ ಭಾರತ ರಾಷ್ಟ್ರಪತಿಗಳಾದ ಶ್ರೀಮತಿ ಮುರ್ಮು ಅವರು ಈ ಒಂದು ಆದೇಶಕ್ಕೆ ತಡೆ ಹಿಡಿದರೆ ಆ ಒಂದು ಮಸೂದೆಯನ್ನು ವಾಪಸ್ ಕಳಿಸಿದ್ದಾರೆ. ಕಾರಣ, ಅಲ್ಪಸಂಖ್ಯಾತರಿಗೆ ತೊಂದರೆಯಾಗತ್ತೆ, ಯಾವುದೇ ಭಾಷೆಯನ್ನು ಕಡ್ಡಾಯವಾಗಿ ಮಾಡುವ ಹಾಗಿಲ್ಲ, ಅಲ್ಲಿ ನೆಲೆಸಿರುವ ಅಲ್ಪಸಂಖ್ಯಾತರಿಗೆ ಭಾಷೆಯ ಗೊಂದಲ ಆಗತ್ತೆ ಅಂತ ಕಡ್ಡಾಯವಾಗಿ ಭಾಷೆ ಕಲಿಕೆ ಮಲಯಾಳಂ ಈ ಒಂದು ಆದೇಶವನ್ನು ರದ್ದು ಮಾಡಿದ್ದಾರೆ. ಹಾಗೆ ಮತ್ತೊಂದು ರಾಜ್ಯದಲ್ಲಿ ಬಿ ಇ ಡಿ ಕಾಲೇಜಲ್ಲಿ ಓದ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಬಯೋಮೆಟ್ರಿಕ್ಕನ್ನು ಮಾಡಲೇಬೇಕಾಗಿ ಹಲವಾರು ರೀತಿಯ ಒಂದು ತೊಂದರೆಗಳಿತ್ತು, ಹಲವಾರು ಅಕ್ರಮಗಳ ಅವಕಾಶವಿತ್ತು. ಆದರೆ ಬಿ ಇ ಡಿ ಪದವಿ ಪಡಿತಕ್ಕಂಥ ಆ ಒಂದು ಕಾಲೇಜಿಗೆ ಹೋಗಬೇಕು ಮತ್ತು ಬಯೋಮೆಟ್ರಿಕ್ ಮೂಲಕವೇ ಅದನ್ನು ಮಾಡಬೇಕಾಗತ್ತೆ. ಆದ್ದರಿಂದ ಇದು ಕೂಡ ಒಂದು ಶಿಕ್ಷಣದಲ್ಲಿ ಬದಲಾವಣೆಗೆ ಅವಕಾಶವಿದೆ. ರಾಜ್ಯ ದ್ವಿಭಾಷಾ ಶಾಲೆಗಳಿಗೆ ಈ ಒಂದು ಕ್ರಿಯಾಶೀಲ ವಿಷಯಗಳನ್ನು ಬೋಧನೆ ಮಾಡೋಕ್ಕೆ ಪಠ್ಯಪುಸ್ತಕ ರಚನೆ ಆಗಿದೆ. ಡಿ ಎಸ್ ಆರ್ ಟಿ ಸಿಯು ದ್ವಿಭಾಷಾ ಶಾಲೆಗಳಿಗಾಗಿ ಪಠ್ಯಪುಸ್ತಕವನ್ನು ರಚನೆ ಮಾಡಿದೆ. ಪಠ್ಯಪುಸ್ತಕಕ್ಕೆ ಬೇಕಾದ ಒಂದು ತರಬೇತಿ ಕಾರ್ಯಕ್ರಮವನ್ನು ಕೂಡ ಇದು ಹಮ್ಮಿಕೊಂಡಿದೆ. ಆದ್ದರಿಂದ ಇದು ದ್ವಿಭಾಷಾ ಶಿಕ್ಷಣಕ್ಕೆ ಒಂದು ಅನುಕೂಲಕರವಾದ ವಿಷಯವಾಗಿದೆ. ನಮ್ಮ ದೇಶದಲ್ಲಿ ಶಿಕ್ಷಣದ ಪ್ರಗತಿ ಭಾಳಷ್ಟು ಮುಂದೆ ಆಗ್ತಾ ಇದೆ. ಯುವ ಶಕ್ತಿಯೇ ಭಾರತದ ಶಕ್ತಿ ಅಂತ ಯುವಶಕ್ತಿಯೇ ಭಾರತ ಶಕ್ತಿ ಅಂತ. ಹಾಗೆ ಇಲ್ಲಿ ಕೂಡ ಆ ಒಂದು ಯುವಶಕ್ತಿ ಶಿಕ್ಷಣದಲ್ಲಿ ಮುಂದೆ ಬರ್ತಾ ಇದೆ, ಮುಂದೆ ಒಂದು ಉನ್ನತವಾದ ಶಿಕ್ಷಣವನ್ನು ಪಡೀತಾ ಇದೆ ಅಂತ ಹೇಳ್ತಾ, ಈ ಒಂದು ನಮ್ಮ ರಾಜ್ಯದಲ್ಲಿ ಶಿಕ್ಷಣಕ್ಕೆ ಬೇಕಾದ ಎಲ್ಲ ಒಂದು ಸವಲತ್ತುಗಳನ್ನು ಸರ್ಕಾರ ಮಾಡ್ತಾ ಇದೆ. ಆ ಸರ್ಕಾರದ ಸವಲತ್ತುಗಳನ್ನು ಎಲ್ಲರೂ ಪಡೀಬೇಕು, ಪಡೆದು ತಮ್ಮ ಒಂದು ಶೈಕ್ಷಣಿಕ ಮುನ್ನಡೆಗೆ ದಾರಿ ಮಾಡಿಕೊಡ್ಬೇಕಾಗತ್ತೆ. ಹಾಗೆಯೇ ಸಿ ಇ ಟಿ ಈ ಒಂದು ಕಾಲೇಜುಗಳ ಒಂದು ಫಲಿತಾಂಶ ಈಗ ಸದ್ಯದಲ್ಲೇ ಇದೆ. ಅದರ ಒಂದು ಕಾಲೇಜುಗಳ ಒಂದು ವಿವರಗಳನ್ನು ಸದ್ಯದಲ್ಲಾಗುತ್ತೆ. ರಾಜ್ಯ ಸರ್ಕಾರದ ಒಂದು ಶಿಕ್ಷಣ ನೀತಿ ಎಸ್ ಸಿ ಪಿ ಅಂತ ಆಗಿದೆ, ಸ್ಟೇಟ್ education ಪಾಲಿಸಿ ಅಂತ. ಇದು ಕೂಡ ಜೂನ್ ಎರಡನೇ ವಾರದಲ್ಲಿ ತನ್ನ ಒಂದು ವರದಿಯನ್ನು ಕೊಡ್ತಾ ಇದೆ. ಜೂನ್ ಒಂದನೇ ಎರಡನೇ ವಾರದಲ್ಲಿ ರಾಜ್ಯ ಶಿಕ್ಷಣ ನೀತಿಯ ವರದಿ ಸರ್ಕಾರಕ್ಕೆ ಕೈ ಸೇರುತ್ತೆ. ಆದ್ದರಿಂದ ಏನೇನು ಬದಲಾವಣೆ ಆಗತ್ತೆ ಆ ಬದಲಾವಣೆ ಆ ಶಿಕ್ಷಣ ನೀತಿಯಲ್ಲಿ ಇರುತ್ತದೆ. ಆದ್ದರಿಂದ ಇದು ಕೂಡ ಜೂನ್ ಎರಡನೇ ವಾರ ನಮಗೆ ಸೇರ್ತಾ ಇದೆ. ಶಿಕ್ಷಣದಲ್ಲಿ ಬದಲಾವಣೆಗಳು ಭಾಳಷ್ಟು ಆಗ್ತಾ ಇದೆ. ಈ ಮತ್ತೊಂದು ವಿಷಯ, ನಮ್ಮ ಉನ್ನತ ಶಿಕ್ಷಣದ ಶುಲ್ಕದ ವಿವರವನ್ನು ತುಮಕೂರಿನ ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಪ್ರಕಟಿಸಿದೆ. ತಮ್ಮ ಸಂಸ್ಥೆಯಲ್ಲಿ ಉನ್ನತ ಶಿಕ್ಷಣ ಎಷ್ಟಿದೆ, ಆ ಶಿಕ್ಷಣದ ವಾರ್ಷಿಕ ಶುಲ್ಕ ಎಷ್ಟಾಗುತ್ತೆ ಎಂಬುದನ್ನು ಪ್ರಕಟ ಮಾಡಿದೆ. ಆದ್ದರಿಂದ ಬೇರೆ ಶಿಕ್ಷಣ ಸಂಸ್ಥೆಗಳು ಕೂಡ ಈ ಒಂದು ವರ್ಷಕ್ಕೆ ಯಾವ ಶಿಕ್ಷಣಕ್ಕೆ ಯಾವ ಕೋರ್ಸಿಗೆ ಎಷ್ಟು ಶುಲ್ಕ ಆಗುತ್ತೆ, ವಾರ್ಷಿಕ ಶುಲ್ಕ ಪ್ರಕಟಿಸಿದರೆ ಆ ಒಂದು ಪ್ರಕಟಣೆಯಿಂದ ವಿದ್ಯಾರ್ಥಿಗಳ ಅನುಕೂಲವಾಗುತ್ತೆ ಮತ್ತು ಆರ್ಥಿಕ ಸ್ಥಿತಿಗೆ ಅನುಸಾರವಾಗಿ ಆ ದಾಖಲಾತಿ ಮಾಡ್ಕೊತಾರೆ. ಇದು ಕೂಡ ಅತ್ಯವಶ್ಯ. ಎಲ್ಲ ಕಡೆ ಶಿಕ್ಷಣ ಮೇಳಗಳಾಗ್ತಾಯಿದೆ, ಪ್ರತಿದಿನ ಜಾಹೀರಾತು ಪತ್ರಿಕೆಗಳಲ್ಲಿ ಮತ್ತು ಈ ನಮ್ಮ ಟಿ ವಿ ಚಾನೆಲ್ ಬರ್ತಾಯಿದೆ. ಆದರೆ ಯಾರು ಕೂಡ ಆ ಒಂದು ಶುಲ್ಕದ ವಿವರ ಪ್ರಕಟ ಕೊಡ್ತಾ ಇಲ್ಲ. ದಯವಿಟ್ಟು ಉನ್ನತ ಶಿಕ್ಷಣಕ್ಕೆ ಎಷ್ಟು ಖರ್ಚಾಗುತ್ತೆ ವಾರ್ಷಿಕವಾಗಿ ಆ ವಿವರಗಳನ್ನು ಪ್ರಕಟಿಸಿದರೆ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲರಿಗೂ ಅದು ಉಪಯುಕ್ತ ಆಗುತ್ತೆ. ದಯಮಾಡಿ ಶಿಕ್ಷಣ ಸಂಸ್ಥೆಗಳು ಆ ಕೋರ್ಸ್ನ ಅವಧಿ ಮತ್ತು ವಾರ್ಷಿಕ ಶುಲ್ಕವನ್ನು ಪ್ರಕಟಗೊಳಿಸಬೇಕಾಗಿ ವಿನಂತಿ. ಶಿಕ್ಷಣದಲ್ಲಿ ಬದಲಾವಣೆ ಆಗ್ತದೆ. ವಿದ್ಯಾರ್ಥಿಗಳು, ಸಾರ್ವಜನಿಕರು, ಪೋಷಕರಿಗಾಗಿಯೇ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಒಂದು ಸಲಹೆ ಸೂಚನೆಯನ್ನು ಕೊಡ್ಬೋದು ಮತ್ತು ಹೀಗೆ ತಮ್ಮ ಒಂದು ಬಂಧುವರ್ಗದವರಿಗೆ, ಮಿತ್ರರಿಗೆ, ಸ್ನೇಹಿತರಿಗೆ ಎಲ್ಲರೂ ಕೂಡ ಇದರ ವಿವರವನ್ನು ನೀಡಬೇಕು. ಪ್ರತಿಯೊಬ್ಬ ಶಾಲೆಯ ಶಿಕ್ಷಕರು ಕೂಡ, ಶಿಕ್ಷಣ ಸಂಸ್ಥೆಗಳು ಕೂಡ ಆಗು ಹೋಗುಗಳ ಬಗ್ಗೆ ಈ ಒಂದು ವಿವರಗಳನ್ನು ನೀಡಿದರೆ ಎಲ್ಲರಿಗೂ ಅನುಕೂಲವಾಗುತ್ತೆ. ಅದರಿಂದ ಈ ಮಿಂಚು ಸಂಚಾರ ಏನಾಗ್ತಾ ಇದೆ, ಶಾಲೆಗಳಿಗೆ ದಿಢೀರ್ ಭೇಟಿ, ಫಲಿತಾಂಶ ಸುಧಾರಣೆಗೆ ಏನು ಕಾರ್ಯಕ್ರಮ ಸರ್ಕಾರ ಹಮ್ಮಿಕೊಂಡಿದೆ, ಈ ಕಾರ್ಯಕ್ರಮದ ವಿವರಗಳನ್ನು ಎಲ್ಲ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ, ತಮ್ಮ ಅಕ್ಕಪಕ್ಕ ಇರ್ತಕ್ಕಂಥವರಿಗೆ ತಿಳಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಮತ್ತು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಶಿಕ್ಷಣದ ಪ್ರಗತಿಗೆ, ಫಲಿತಾಂಶಕ್ಕೆ ತಮ್ಮ ಒಂದು ಯೋಜನೆಗಳನ್ನು ಆ ಇಲಾಖೆ ಸಿಬ್ಬಂದಿ ಬಂದಾಗ ಕೊಟ್ಟಾಗ ತುಂಬ ಅನುಕೂಲಕರವಾಗುತ್ತೆ. ಪ್ರತಿಯೊಬ್ಬರು ಕೂಡ ಆ ಶೈಕ್ಷಣಿಕ ಪ್ರಗತಿಯಲ್ಲಿ ತಮ್ಮ ಪಾತ್ರವಿದೆ. ಶಾಲೆ ಇರ್ಬೋದು, ಶಿಕ್ಷಕರಿರ್ಬೋದು, ಶಾಲಾ ಆಡಳಿತ ಮಂಡಳಿ ಎಲ್ಲರೂ ಕೂಡ ಭಾಗವಹಿಸಬೇಕು. ತಮ್ಮ ಒಂದು ಕುಂದುಕೊರತೆಗಳ ನಿವಾರಣೆಗೆ ಬೇಕಾದ ಒಂದು ಮಾರ್ಗದರ್ಶನವನ್ನು ಸಂಪನ್ಮೂಲ ವ್ಯಕ್ತಿಗಳಿಂದ ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳಿಂದ ಪಡೆಯಬಹುದು ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಇದರ ವಿವರಗಳನ್ನು ಪರಸ್ಪರ ವಿಚಾರವನ್ನು ವಿನಿಮಯ ಮಾಡ್ಕೋಬೇಕು ಅಂತ ಹೇಳುತ್ತಾ ನನ್ನ ಕಾರ್ಯ ಮುಗಿಸ್ತಾನೆ. ಇಂತಿ ನಮಸ್ಕಾರಗಳು.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six double one three seven five eight five two, nine double eight zero seven two five eight five one, zero eight zero two three four six one triple two ಹಾಗೂ two three four six two double six zero.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ vk digital news. ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.